ಕೂತ್ಕೊಂಡ್ಬಿಟ್ಟೆ. ಟೈಮ್ ಎಷ್ಟಾಗುತ್ತೆ ಅಂತ ಗೊತ್ತೇ ಆಗಕೊಂಡು ಬರೋಷ್ಟೊತ್ತಿಗೆ 3 ಓ ಕ್ಲಾಕ್ ಆಗ್ಬೋದು. ಆಯಿತು ಅಂದರೆ ಅವಳು 5 ಓ ಕ್ಲಾಕಿಗೆ ಬರೋಷ್ಟೊತ್ತಿಗೆ ನಾನು ಬರಬೇಕು. ಏನು ಫಂಕ್ಷನ್ ಇದೆನಾ ಅಂತ ಹೇಳ್ತಾ ಇದ್ರು ಎಲ್ಲರೂ. ಎಷ್ಟು ಪೇ ಮಾಡಿದ್ದೀವಿ ಅನ್ನೋದನ್ನು ಈ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಸಾರಿ 12 ಆಗ್ತಾಯಿದೆ. ಸೊ 12ಇಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಒಳಗಡೆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ ಟೈಮ್ ಎಷ್ಟಾಗುತ್ತೆ ಅಂತ ಗೊತ್ತೇ ಆಗಲ್ಲ. ಯಾಕಂದರೆ ಒಳಗಡೆ ಫುಲ್ ಅಷ್ಟು ಕತ್ಲಾಗ್ಬಿಡುತ್ತೆ. ಲೈಟ್ ತೆಗೆದ್ನೆ ಅಂತಂದರೆ ಫುಲ್ ನೈಟೇ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಮಾಡಿ ಬೇರೆ ಆಗಿಬಿಟ್ಟಿದೆ. ಹಾಗಾಗಿ ಬೆಳಕು ಕತ್ತಲು ಸ್ವಲ್ಪ ಏನೂ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಜಸ್ಟ್ ಲೈಟ್ ಬಂತು. ಸೊ ಲೈಟ್ ಹಾಕಿದೆ. ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಹಾಫ್ ಆ್ಯನ್ ಅವರ್ ಆಗಿತ್ತು ಲೈಟ್ ಹೋಗಿ. ಸೊ ಇವಾಗ ಲೈಟ್ ಬಂತಲ್ವ, ಆವಾಗ ಗೊತ್ತಾಯಿತು. ಟೈಮ್ ಕೂಡ ನೋಡೇ ಇಲ್ಲ ನಾನು. ಟೈಮ್ ನೋಡ್ದೇ ಕೆಲಸ ಮಾಡ್ತಾ ಇರ್ತೀನಿ. ಸೊ ಕೆಲಸ ಮಾಡ್ಲಕತ್ತೀನಿ ಅಂದರೆ ಟೈಮ್ ಹೋಗಿದ್ದು ಗೊತ್ತೇ ಆಗೋದಿಲ್ಲ. ಸೊ ಗಾಯ್ಸ್, ಹಾಗಾಗಿ ಇವತ್ತಿನ ಸೊ 12 ಓ ಕ್ಲಾಕಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಸೊ ನಮ್ಮಣ್ಣ ಸಡನ್ಲಿ ಫೋನ್ ಮಾಡ್ದೆ. ಸೊ ಈ ಥರ ಹೋಗಿ ಮನೆಗೆ ರೇಷನ್ ತೊಗೊಂಡು ಬರೋಣ ಬಾ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಇವಾಗ ಇವತ್ತಿನ ಡೇ ರೇಷನ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಈ ಕಡೆಯಿಂದ ನಾನು ಒಬ್ಬಳೇ ಹೋಗ್ತೀನಿ, ಆ ಕಡೆಯಿಂದ ಅವ್ರು ಬರ್ತಾರೆ. ಸೊ ಇವತ್ತು ನಮ್ಮ ಯಜಮಾನ್ರು ನನ್ನ ಜೊತೆ ಬರ್ತಾ ಇಲ್ಲ. ಡೈಲಿ ಶಾಪಿಂಗ್ ಹೋದರೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ, ಬಿಟ್ಟೇನು ಹೋಗಲ್ಲ. ಬಟ್ ಅವ್ರದ್ದು ಕೆಲಸ ಇರೋದ್ರಿಂದ ಹಾಗೆ ಇದು ಸಡನ್ಲಿ ಫಿಕ್ಸ್ ಆಗಿರೋದು, ಪ್ಲ್ಯಾನ್ ಏನೂ ಇಲ್ಲ. ನಾನು ಹೇಳಿದೆ ಮನೇಲಿ ಏನು ರೇಷನ್ ಇದೆ ಒಂದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡಿರ್ತೀವಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು. ಆದರೂ ಸೊ ನಮಗೆ ಟೈಮ್ ಸಿಗೋದೇ ಅಪರೂಪ. ಸೊ ಹಾಗಾಗಿ ಇವತ್ತು ಟೈಮ್ ಇದೆ, ಹೋಗಿ ತೊಗೊಂಬರೋಣ ಅಂತ ಹೇಳ್ದೆ. ಹಾಗಾಗಿ ನಾನು ಕೂಡ ಜಸ್ಟ್ ಇವಾಗ ರೆಡಿ ಆದೆ. ಸೊ ರೆಡಿ ಅಂತೇನಿಲ್ಲ, ಬಟ್ ಇದೇ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ. ಸೊ ಗೈಸ್, ಸ್ವಲ್ಪ ಹೀಟ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಪಿಂಪಲ್ಸ್ ಆಗಿದೆ, ಗೊತ್ತಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಚೆಕ್ ಮಾಡಿಕೊಂಡು ನೀಟಾಗಿ ಸೊ ಶಾಪಿಂಗ್ ಹೋಗಿ ಬರ್ತೀನಿ. ಏನು ತೊಗೊಳ್ತೀನಿ ಅಲ್ಲಿ ಮತ್ತು ಎಲ್ಲಿ ಹೋಗ್ತೀವಿ ಅನ್ನೋದನ್ನು ಫುಲ್ ಡೀಟೇಲ್ಸ್ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಗೈಸ್, ಬನ್ನಿ ಮತ್ತು ಈ ಬ್ಲಾಗ್ ನಾನು ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಅವರು ಕೂಡ ಕಾಲ್ ಮಾಡ್ತಾಯಿದ್ದಾರೆ, ಬೇಗ ಬಾ, ಟೈಮ್ ಆಗಿಬಿಟ್ಟಿದೆ, ಈಗ 12 ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನು ನಾವು ಹೋಗಿ ರೇಷನ್ ತೊಗೊಂಡು ಬರೋಷ್ಟೊತ್ತಿಗೆ 3 ಓ ಕ್ಲಾಕ್ ಆಗ್ಬೋದು. ಹಾಗೆ ಹುಡುಗರು ಕೂಡ ಬಂದುಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಮತ್ತೆ ಬಂದಮೇಲೆ ಈ ಬ್ಲಾಗು ಕಂಟಿನ್ಯೂ ಮಾಡ್ತೀನಿ. Okay guys.
ಫ್ರೆಂಡ್ಸ್, ಇನ್ನು ಹೋಗುವಾಗ ವಿಡಿಯೋನ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಮಿಡಲಲ್ಲಿ ಆಗಲಿಲ್ಲ. ಇನ್ನು ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ಕೊಳ್ಬೇಕು ಅಂತ ಅನ್ನೋಷ್ಟೊತ್ತಿಗೆ ಅಲ್ಲಿ ಅಲೋವ್ ಇರಲಿಲ್ಲ. ಕೇಳಿದೆ ನಾನು, ಅಲೋವ್ ಇಲ್ಲ ಮೇಡಮ್ ಅಂತ ಹೇಳಿದರು. ಇನ್ನು ಅಲೋವ್ ಇದ್ರೂ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಒಳಗಡೆ ಸಿಕ್ಕಾಪಟ್ಟೆ ರಶ್ಶು. ನಮ್ಮ ಟ್ರೈಲಿ ಹೋಗೋದಕ್ಕೆ ಜಾಗನೇ ಇಲ್ಲ, ಅಷ್ಟೊಂದು ರಶ್ ಇತ್ತು. ಸೊ ಹೇಗೆ ತೊಗೊಂಡು ಬಂದ್ವಿ, ಹೇಗೆ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಮಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲ ಕಾರಲ್ಲಿ ತೊಗೊಂಬಂದು ಪಟ ಪಟ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಹೊರಟಿದ್ದೀವಿ. ಇನ್ನು ಒಳಗಡೆ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲೂ ನಾವು ಎಷ್ಟು ಐಟಮ್ ತೊಗೊಂಡಿದ್ದೀವಿ, ಏನು ಬಿಟ್ಟಿದ್ದೀವಿ ನಮಗೆ ಗೊತ್ತಿಲ್ಲ. ಕೆಲವೊಂದು ತುಂಬ ಮಿಸ್ ಆಗಿಬಿಟ್ಟಿದೆ. ಮನೆಗೆ ಹೋಗಿ ಚೆಕ್ ಮಾಡಿ ಮತ್ತೆ ನೋಡಬೇಕು.
ಎಸ್ ಗಾಯ್ಸ್, ಈಗ ತಾನೇ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಈಗ ತಾನೇ ನಮ್ಮ ಅಣ್ಣ ಎಲ್ಲ ರೇಷನ್ ತೊಗೊಂಬಂದು ಮನೆಗೆ ಇಳಿಸಿ ಹೋದ. ಅವ್ರ ಮನೆಗೆ ಕೂಡ ರೇಷನ್ ತೊಗೊಂಡ್ರು. ಸೊ ನಮ್ಮ ಮನೆಗೆ ಕೂಡ ರೇಷನ್ ತೊಗೊಂಡ್ವಿ. ಸೊ ನಾವು ಮಂತ್ಲಿ ರೇಷನ್ ಡಿಮಾರ್ಟ್ನಲ್ಲೇ ತೊಗೋತೀವಿ. ಸೊ ಇವಾಗ ನಾವು ಒಂದು 2-3 ಮಂತ್ಸ್ಗೆ ಆಗೋಷ್ಟು ರೇಷನ್ ತೊಗೊಂಡಿವಿ. ಮಾಡಿದ್ರೆ 2 ಮಂತ್ಸ್ ಆಗ್ಬೋದು, ಮಾಡದೇ ಇದ್ದರೆ 3 ಮಂತ್ಸ್ ಆಗ್ಬೋದು. ಯಾಕಂದರೆ ಮಧ್ಯದಲ್ಲಿ ಸೂಟಿ ಬಂತು ಅಂದರೆ, ಹಬ್ಬಕ್ಕೆ ಊರಿಗೆ ಹೋದ್ವಿ ಅಂತಂದರೆ 3 ಮಂತ್ಸ್ ಆಗುತ್ತೆ, ಇಲ್ಲ ಅಂತಂದರೆ 2 ಮಂತ್ಸ್ ಆಗುತ್ತೆ. ಹಾಗಾಗಿ ಸೊ ಜಸ್ಟ್ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದೆ. ಅನಿಸ್ತಾ ಇದೆಯಲ್ವ, ಇದೊಂದು ಬ್ಯಾಗು, ಒಂದು 3 ಬ್ಯಾಗ್ ಆಗಿದೆ, ಫುಲ್ ಬ್ಯಾಗು. ನನಗಂತೂ ಎತ್ತಕ್ಕಾಗ್ತಾ ಇಲ್ಲ, ಅಷ್ಟು ಬ್ಯಾಗ್ ಆಗಿಬಿಟ್ಟಿದೆ. ಇನ್ನೂ ಒಂದು ಸ್ವಲ್ಪ ಈ ಕಡೆ ಕೂಡ ಇಟ್ಟಿದ್ದೀನಿ, ಇಲ್ಲಿ ಈ ಕಡೆನೂ ಒಂದು ಸ್ವಲ್ಪ ತೊಗೊಂಡು ಬಂದಿಟ್ಟಿದ್ದೀನಿ. ಇದು 3 ಬ್ಯಾಗ್ ಅಂತೂ ಫುಲ್ ಪ್ಯಾಕು, ನನಗೆ ಎತ್ತಕ್ಕಾಗೋದಿಲ್ಲ, ಯಾರಿಗೆ ಚಲೋರಿಗೆ ಎತ್ತೋದಕ್ಕಾಗಲ್ಲ, ಅಷ್ಟು ಪ್ಯಾಕ್ ಇದೆ. ಸೊ ಗಾಯ್ಸ್, ಈಗ ಅವರು ಕೂಡ ನನಗೆ ಮನ್ಯಾಗ ಕರ್ಕೊಂಡು ಬಂದು ಇಳಿಸಿ ಎಲ್ಲ ನಮ್ಮ ಅಣ್ಣ ಮನ್ಯಾಗ ಇಟ್ಟು ಹೋದರು. ಸೊ ಅವರು ಕೂಡ ಮನೆ ರೇಷನ್ ತೊಗೊಂಡಿದ್ದಾರೆ. ಅವರು ಒಂದು 3 ಮಂತ್ಸಿಗೆ ಆಗೋಷ್ಟು ತೊಗೊಂಡಿದ್ದಾರೆ. ಆಯಿತು ಅಂತಂದರೆ 3 ಮಂತ್ಸ್ ಆಗುತ್ತೆ. ಅವರು ಊರಿಗೆ ಹೋದರು ಅಂತಂದರೆ 3 ಮಂತ್ಸು, ಹೋಗಲಿಲ್ಲ ಅಂತಂದರೆ ಒಂದು 2 ಮಂತ್ಸ್ ಆಗುತ್ತೆ. ಸೊ ಎಸ್ ಗಾಯ್ಸ್, ಈಗ ತಾನೇ ಜಸ್ಟ್ ಬಂದೆಲ್ಲ, ನಾನು ಕೂಡ ಫ್ರೆಶ್ ಅಪ್ ಆಗಿಲ್ಲ. ಸೊ ಅಮ್ಮು ಕೂಡ ಬಂದುಬಿಡ್ತಾಳೆ. ನಂದೇನು ಗೋಲ್ ಇತ್ತು ಅಂದರೆ ಅವಳು 5 o'clock ಬರೋಷ್ಟೊತ್ತಿಗೆ ನಾನು ಬರಬೇಕು, ಇಲ್ಲದೆ ಹೋದರೆ ನನಗಂತೂ ಅವಳು ಬಿಡೋದೇ ಇಲ್ಲ. ಯಾಕೆ ಬಿಟ್ಟು ಹೋಗಿದೀಯಾ, ನಾನು ಕೂಡ ಬರ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಈಗ ಕರ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಕರ್ಕೊಂಡು ಹೋದ್ಮೇಲೆ 1000 ರುಪೀಸ್ ಬರೀ ಅವಳದು ತಿಂಡಿನೇ ತೊಗೋಬೇಕಾಗತ್ತೆ ನಾನು. ಸೊ ಅದಕ್ಕೋಸ್ಕರ ಇವಾಗ ಬಿಟ್ಟು ಹೋಗಿದ್ದೀನಿ. ಆದರೂ ಕೂಡ ಅವಳಿಗೆ ಎಷ್ಟು ಬೇಕು ಏನು ಬೇಕೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಗೈಸ್, ಅಮೌಂಟ್ ಎಷ್ಟಾಯಿತು ಅಂತಂದರೆ ಫುಲ್ ಶಾಕ್ ಆಗ್ಬೋದು ಮೋಸ್ಟ್ಲಿ. ಯಾಕಂದರೆ ಒಂದು 8523 ರುಪೀಸ್ ಆಗಿದೆ. ಸೊ ಅಷ್ಟು ಅಮೌಂಟ್ ಹೋಯಿತು. ಇನ್ನು ಅವ್ರದ್ದಂತೂ 7777 ರುಪೀಸ್. ನಿಮಗೆ ನಾನೆಲ್ಲ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಐಟಮ್ಸ್ ಇದೆ ನೋಡಿ. ಈ ಬ್ಯಾಗಂತೂ ಫುಲ್ ಪ್ಯಾಕ್, ಈ ಬ್ಯಾಗ್ ಪ್ಯಾಕ್, ಈ ಬ್ಯಾಗಂತೂ ಫುಲ್ ಪ್ಯಾಕ್ ಇದೆ. ಸೊ ಇದರಲ್ಲಿ ಕೂಡ ಫುಲ್ ಪ್ಯಾಕ್ ಇದೆ. ಎಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಬಂದುಬಿಟ್ಟು ಹಪ್ಪಳ ತೊಗೊಂಡಿದ್ದೀನಿ. ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಸೊ ಹಪ್ಪಳ ತೊಗೊಂಡಿದ್ದೀನಿ. ಇದು ಎಷ್ಟು ಕೆಜಿ ಅಂತಂದರೆ, ಸೊ 1 kg, 1 ಕೆಜಿಗೆ ಒಂದು ಸ್ವಲ್ಪ ಕಡಿಮೆ ಇದೆ ಇದು ಹಪ್ಪಳ. ಸೊ ಕೆಜಿ ಲೆಕ್ಕದಲ್ಲಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ಇನ್ನು ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲ 1 kg 468. So next ಬಂದುಬಿಟ್ಟು ಸಾಬುದಾನಿ. ಸಾಬುದಾನಿ ಇದೆ, ಒಂದು 3 kg 4 kg ತನಕ ತೊಗೊಂಡಿದ್ದೀನಿ. ಯಾಕಂದರೆ ಮತ್ತೆ ಅಷ್ಟು ಲಾಂಗ್ ದೂರಿದೆ, ಸಿಕ್ಕಾಪಟ್ಟೆ ದೂರಿದೆ, ಮತ್ತೆ ನಮಗೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಟ್ಟಿಗೆ ತೊಗೊಂಡು ಬಂದು ಇಟ್ಕೊಂಡ್ಬಿಡ್ತೀನಿ. ಸೊ ಇದು ಏನೋ ಪುಟಾಣಿ ಇದೆ, 2.5 kg ಇದೆ. ಅವಲಕ್ಕಿ. ಸೊ ಅವಲಕ್ಕಿ, ಇದು ಅವಲಕ್ಕಿ ಎಷ್ಟು ಕೆಜಿ ಅಂದರೆ 2.798. ಸೊ ಇದು ಸಕ್ಕರೆ ಇದೆ, 3.788 kg, ಅಂದರೆ 4 kg ಸ್ವಲ್ಪ ಕಡಿಮೆ ಇದೆ. ಇದು ಬಂದ್ಬಿಟ್ಟು ಸೊ ಇದು 100 ಗ್ರಾಮ್ ಇದೆ. ಆಮೇಲೆ ಇದು ಕೋಲ್ಗೇಟ್. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಟ ಪಟ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಆಮೇಲೆ ರುಚಿ ಗೋಲ್ಡ್. ನಾವು ಅಡುಗೆಗೆ ಬೇರೆ ಎಣ್ಣೆ ಬಳಸ್ತೀವಿ, ಬಟ್ ಆದ್ರೂ ಸ್ವಲ್ಪ ಬಳಸ್ತೀವಿ, ಆದರೂ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ಇದು ಒಂದು 2 3. ಆಮೇಲೆ ಸೊ ನಾನು ಯಾವಾಗಲೂ ಒಂದೇ ಥರ ಯೂಸ್ ಮಾಡಲ್ಲ, ಎಲ್ಲ ಟೈಪ್ ಸೋಪ್ಗಳನ್ನು ಯೂಸ್ ಮಾಡ್ತೀನಿ, ಬಟ್ ಒಂದೇ ಕಂಟಿನ್ಯೂ ಮಾಡಲ್ಲ. ಸೊ ಅದರಲ್ಲೇ ವೆರೈಟಿ ವೆರೈಟಿ ನೋಡ್ತೀನಿ. ಸಂತೂರ್ನಲ್ಲೇ ವೈಟ್ ಇದೆ, ಯೆಲ್ಲೋ ಇದೆ, ಹಳದಿ ಇದೆ, ಚಂದನ ಇದೆ. ಸೊ ಎಲ್ಲ ಟೈಪ್ಸ್ನಲ್ಲಿ ನಾನು ಒಂದೊಂದು ಸೋಪ್ಗಳನ್ನು ಯೂಸ್ ಮಾಡ್ತೀನಿ.
ಮಮ್ಮಿ.
ಈಗ ತಾನೇ ಅಪ್ಪು ಬಂದ ಸ್ಕೂಲಿಂದ. ಹಾಗೆ ರೆಡ್ ಲೇಬಲ್ ಚಾಪುಡಿ. ಮೊಬೈಲ್ ಬೀಳ್ತು ಯಾಕಂದರೆ. ಸೊ
ಅದೇನು?
ಇದು ರೌಂಡ್ ಚಿಲ್ಲಿ.
ಮಮ್ಮಿ, ಶಾಪಿಂಗ್ ಹೋಗಿದ್ದಿ?
ಜಸ್ಟ್ ಚೆನ್ನಾಗಿ ಬಂದೆ. ಇದೊಂದು ಪಾರ್ಲೆಜಿ ಬಿಸ್ಕೆಟ್, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್,
ಎರಡು ತಗೊಂಡಿದ್ದಲ್ಲ.
ಆಮೇಲೆ ಗುಡ್ಡೆ ಬಿಸ್ಕೆಟ್, ಇದೆಲ್ಲ ನಿಮಗೆ. ಆಮೇಲೆ ಇದೊಂದು ಕೋಲ್ಗೇಟ್, ಅಪ್ಪುಗ ವೈಟ್ ಪೇಸ್ಟ್ ಇರಬೇಕು ಒಳಗಡೆ, ಅದು ಇಷ್ಟಪಡ್ತಾನೆ. ಸೊ ಹಾಗಾಗಿ ಮತ್ತೆ ಕಸೂರಿ ಮೆಂತ್ಯ, ಆಮೇಲೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು 1 kg ಇದೆ, 1 kgಗೆ ಸ್ವಲ್ಪ ಕಡಿಮೆ ಇದೆ, 979 ಇದೆ ಅಷ್ಟೇ.
ಶಾಪಿಂಗ್ ಹೋಗೋಣ.
ನಾನು ಬಿಟ್ಟು ಹೋಗಿರಲ್ಲ.
ಬಾದಾಮ್,
ನೋಡಿ, ನೀ ನಾನು ಬಿಟ್ಟು ಹೋಗಿದ್ದೆ, ನಾನು ನಿನ್ನ ಜೊತೆ ಮಾತಾಡ್ಸಲ್ಲ, ಹೋಗಕ್ಕ.
ಪಿಸ್ತಾ, ಆಮೇಲೆ ಇದೊಂದು ಫ್ರೂಟ್ಸ್ ನಟ್, ಇದೊಂದು ಬಿಸ್ಕೆಟ್ ತೊಗೊಂಡು ಬಂದಿದ್ದೀನಿ. ಆಮೇಲೆ Tomato ketchup buy one get one ಇತ್ತು. ಸೊ ಹಾಗಾಗಿ ಎರಡು ತೊಗೊಂಬಂದಿದ್ದೀನಿ, ನಮಗೆ ಯೂಸ್ ಆಗುತ್ತೆ. ಅಪ್ಪು ಯಾವಾಗಲೂ ಜಾಸ್ತಿ ಅದನ್ನೇ ತಿಂತಾ ಇರ್ತಾನೆ.
ಮಮ್ಮಿ, ಅಲ್ಲಿ ಬೋರ್ಡ್ ಮೇಲೆ ಬರ್ತಾರ, ಯಾರು ಫಸ್ಟ್ ವಿನ್ ಆಗ್ತಾರ ಅವರಿಗೆಲ್ಲ 25 ಕಾರ್ ಸಿಗ್ತದ.
ಹ್ಞೂ.
25 ಕಾರ್ ಸಿಗ್ತದ.
ರನ್ನಿಂಗಾ?
ಇಲ್ಲ, ನನಗೆ ಗೊತ್ತಿಲ್ಲ ಯಾವ ಗೇಮ್ ಅದತ್ತ.
ಹ್ಞೂ
ಅವ್ರು ಯಾರು ವಿನ್ ಆಗ್ತಾರ 25 ಕಾರ್ ಸಿಗ್ತದ.
ಹ್ಞೂ
ಅದು ಥಾರ, ಮಹೀಂದ್ರ ಥಾರ, ಥಾರ್ ರಾಕ್ಸ್ ಅವೆಲ್ಲ ಸಿಗ್ತಾವ.
ಹ್ಞೂ ಹೌದಾ?
ಏನಂತ ಮಮ್ಮಿ?
ಮೊಬೈಲ್ ಬೀಳುತ್ತದ ನೀನು ಸರಿ.
ಏನು? ಯಾರೆಲ್ಲ ಗೇಮ್ದಾಗ ಗೆಲ್ತಾರ ನೋಡು, ಅವ್ರಿಗೆ 25 ಕಾರ್ ಸಿಗ್ತಾವ.
ಇದು ಏನಿದು?
ಮಮ್ಮಿ, ಇದು ಬಿ ತೋರ್ಸ್.
ಆಮೇಲೆ ಏಲಕ್ಕಿ, ತೋರ್ಸಿನ ಬಿಡು.
ತೋರ್ಸ ಮಮ್ಮಿ.
ಇದೊಂದು ಏಲಕ್ಕಿ ತೊಗೊಂಡು ಬಂದಿದ್ದೀನಿ.
ಮಮ್ಮಿ, ತಿಂತುವ ಮಮ್ಮಿ.
ಆಮೇಲೆ
ನಾ ಇವ್ರ ಬಂದಿವಿ ಬಾಯ್.
ಇದು ತಾಜ್ ಪತ್ತ ತೊಗೊಂಡು ಬಂದಿದ್ದೀನಿ. ಆಮೇಲೆ ಪಾವ್ ಬಜ್ಜಿ ಮಸಾಲ, ಆಮೇಲೆ ಸೋಪು, ಪಂಪ್ಕಿನ್ ಸೀಡ್ಸ್ ತೊಗೊಂಬಂದಿದ್ದೀನಿ. ಇದು ಚಿಲ್ಲಿ ಗುಂಟೂರ್ ಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ sunflower seeds, chia seeds. So ಇದು ಯೂಸ್ ಮಾಡೋದ್ರಿಂದ ನೀವು ನೈಟು ಒಂದು ಗ್ಲಾಸಲ್ಲಿ ಒಂದು ಸ್ಪೂನ್ ಇದು ಚಿಯಾ ಸೀಡ್ಸ್ ಹಾಕಿ ಡೇ ಮಾರ್ನಿಂಗ್ ಎದ್ದು ಕುಡಿದ್ರೆ ಕೊಲೆಸ್ಟ್ರಿಕ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಸೊ ಹಾಗೆ ಅಡುಗೆ ಸೋಡಾ, ರಿನ್ ಸೋಪ್ ಎಷ್ಟಿದೆ? 6 ಇದೆ. 6 ರಿನ್ ಸೋಪ್ ತೊಗೊಂಬಂದಿದ್ದೀನಿ. ಆಮೇಲೆ ನೆಕ್ಸ್ಟ್ ಸರ್ಫೆಕ್ಸ್ ಇದು ಅಮ್ముಗೆ ತುಂಬ ಇಷ್ಟ, ಹಾಗಾಗಿ ಸೊ ಇದೊಂದು ಚುರುಮುರಿ ತೊಗೊಂಡು ಬಂದಿದ್ದೀನಿ. ದಪ್ಪ ಚುರುಮುರಿ ಮತ್ತು ತೆಳು ಚುರುಮುರಿ ಎರಡು ಥರ ತೊಗೊಂಬಂದಿದ್ದೀನಿ. ಸೊ ಎರಡೂ ನಾವು ಯೂಸ್ ಮಾಡ್ತೀವಿ. ಇನ್ನೊಂದು ಥರ ಬರುತ್ತೆ, ಅದು ಸ್ವಲ್ಪ ದಪ್ಪ ದಪ್ಪಗಿರುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎರಡು ಚುರುಮುರಿ ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಹಾಗೆ 5 kg will, okay, ಜಾಸ್ತಿನೇ ಬೇಕು. ಸೊ ಅದಕ್ಕೋಸ್ಕರ ಇದು ವಿಲ್ 5 kg ಏನಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಅಗರಬತ್ತಿ.
ನ್ಯಾಚುರಲ್ ಫ್ಲೇವರ್.
ಬಡ ಬಡ ತೋರಿಸ್ಬಿಡ್ತೀನಿ, ಟೈಮ್ ಆಗ್ತದೆ. ಇದೊಂದು ವಿಮ್. ವಿಮ್ ಇದ್ರೊಳಗಡೆ ಎಷ್ಟು? 4 ಇರುತ್ತೆ. Buy 3 get 1. So ಇದು ಮೈದಾ ಹಿಟ್ಟಿದೆ. ಮೈದಾ ಹಿಟ್ಟು 2.650 kg, ಅಂದರೆ 2.5 kgನೂ ಮೇಲ್ಗಡೆ ಸ್ವಲ್ಪ ಅಷ್ಟೇ, 3 kg ಸ್ವಲ್ಪ ಕಡಿಮೆ ಇದೆ.
ಇದಂತೂ ಇದಂತಾರೆ.
ಇದೊಂದು ಪಿತಾಂಬ್ರಿ ಇಲ್ಲೊಂದಿದೆ, 2 ತೊಗೊಂಬಂದಿದ್ದೀನಿ ವಿಮು. ಸೊ ಇದೊಂದು ರಿನ್,
ಸೈಕಲ್.
ಇದು ಡೆಟಲ್. ಕಡಲೆ ಬೀಜ ಎಷ್ಟು kg ಅಂದರೆ 3 kg 0.6 ಇದೆ, 3 kg 0.6. ಇದು ಒಂದು ಉದ್ದಿನ ಬೇಳೆ, ಇದು ಎಷ್ಟು kg ಇದೆ ಅಂತಂದರೆ 2.162 ಉದ್ದಿನ ಬೇಳೆ.
2 ಚೀಲ ಇತ್ತು.
ಇದು ಬೆಲ್ಲ ಆಗಲೇ 1 kgನೂ ಮೇಲ್ಗಡೆ ಸ್ವಲ್ಪ ಇತ್ತು.
ಆಮೇಲೆ
ಇದು ಬೆಲ್ಲ ಬಂದ್ಬಿಟ್ಟು 1.750 kg ಇದೆ, ಅಂದರೆ 1.5 kg, 2 kgಗೆ ಸ್ವಲ್ಪ ಕಡಿಮೆ ಹತ್ರ ಹತ್ರ.
ಇಟ್ಟ ದಪ್ಪ ಆಗೋದು ಎಂತ ತಂದಿದೆ ನಮ್ಮ ತಾಯಿಗಳೇ.
ಇದು ಬಂದು 3.670 kg ಮೇಲ್ಗಡೆ ಪಾಯಿಂಟ್ ಇರುತ್ತೆ. ಹಾಗೆ ಇದು kg 6 ಅಂದರೆ ಸಮಥಿಂಗ್ 4 kgಗೆ 350 ಏನೋ ಕಡಿಮೆ ಅಷ್ಟೇ, 4 kg. ಇದು ರವೆ ಇದೆ, ಹಾಂ ಸಾರಿ, ಇದು ಇಡ್ಲಿ ರವೆ ಇದೆ, ಇಡ್ಲಿ ರವೆ.
ಔಷಧಿ ಇಡ್ಲಿಕ್ಕು.
ಇದು ಹೆಡ್ ಆ್ಯಂಡ್ ಶೋಲ್ಡರ್.
ಇವ ನೆಲಕಲೆಗೆ ಹಿಂಗೆ ಹಿಂಗೆ ಮಾಡ ಬ್ಯಾಡ.
ನಾನೇ ತಗೋತೀನಿ ಬಿಡು, ನಾನೇ ತಗೋತೀನಿ ಬಿಡು. ಇದು ಜೀರಿಗೆ, ಜೀರಿಗೆ ಎಷ್ಟು? 250, 110 ಗ್ರಾಮ್. ಇದು ಸಾಲ್ಟ್ ಪಾಕೆಟ್ ತೊಗೊಂಡು ಬಂದಿದ್ದೀನಿ. ಸೊ ಇದರ ರೇಟ್ ಬಂದುಬಿಟ್ಟು 30 rupees, 30 rupees, 30 rupees.
ಇದೊಂದದ.
4 salt, salt 4 ಅದಲ್ಲ, ಇನ್ನೂ ಒಂದು ಇದ್ರಬೇಕು ನೋಡಿ ಸಾಲ್ಟ್.
ಇಲ್ಲ. ಇಲ್ಲ.
ಸೊ ಇದು ಸೂಜಿ ರವೆ ಇದೆ. ಇದು 2 kgನೂ ಮೇಲೆ ಎಷ್ಟಿದೆ ಅಂತಂದರೆ 204 ಗ್ರಾಮ್ ಇದೆ. ರಾಗಿ ಹಿಟ್ಟು, my favourite ಹಿಟ್ಟು ರಾಗಿ ಹಿಟ್ಟು.
ಏ ಸಂಗ ಚಲ್ತೆ ಕಿಟ್ಟು ಸಂತೆ
ಸೊ ಇದು 3.516
ಬರ್ಲ.
ಗ್ರಾಮ್ಸ್ ಮೇಲ್ಗಡೆ.
ಎಣ್ಣೆ ಎಣ್ಣೆ ಅಡ್ಡೆ.
ಚಾಕ್ಲೇಟ್ ಹಂಗ ಚಂದ.
ಸೊ ಲಾಸ್ಟ್ ಒನ್ ಬಂದುಬಿಟ್ಟು ಅವಲಕ್ಕಿ. ಅವಲಕ್ಕಿ ನಾವು ಸ್ವಲ್ಪ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ಒಂದೇ ಬ್ಯಾಗಲ್ಲಾದರೆ ಹರಿದೋಗ್ಬಿಡುತ್ತೆ, ಅದಕ್ಕೋಸ್ಕರ ಸಪ್ರೇಟ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 2.40, 2 kgನೂ 40 ಗ್ರಾಮ್ಸ್ ಇದೆ. ಇದನ್ನು ಎಷ್ಟು ಕೆಜಿ ಇದೆ? ಸೊ ಇದು ಶೇಂಗಾ ತೊಗೊಂಡಿದ್ದೀನಿ. ಶೇಂಗಾ ಬಂದುಬಿಟ್ಟು 3.96.
ದಕ್ಷಿಣ ಬಡ್ಡಿ.
ಲಾಸ್ಟ್ ಒನ್ ಬಂದುಬಿಟ್ಟು ರೈಸ್,
ಇಲ್ಲಂದ್ರ
ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು 2.350 ಗ್ರಾಮ್ಸ್ ಇದೆ. 2 kgನೂ 320 ಗ್ರಾಮ್ ಮೇಲೆ. ಲಾಸ್ಟ್ ಒನ್ ಬಂದುಬಿಟ್ಟು ಸಾಲ್ಟ್. ಸೊ ಇಷ್ಟು ಐಟಮ್ಸ್ ತೊಗೊಂಬಂದಿದ್ದೀನಿ. ಟೋಟಲ್ ಬಿಲ್ ಬಂದುಬಿಟ್ಟು, ಸೊ ಇದರ ಕಂಪ್ಲೀಟ್ ತೋರಿಸ್ತೀನಿ ನೋಡಿ. ಸೊ ಇಷ್ಟೊಂದು ಐಟಮ್ಸ್ ಮನೆಗೆ ರೇಷನ್ ತೊಗೊಂಡು ಬಂದಿದ್ದೀನಿ. ನೋಡಿದ್ರೆ ಎಲ್ಲರೂ ಏನು ಫಂಕ್ಷನ್ ಇದೆನಾ ಅಂತ ಹೇಳ್ತಾಯಿದ್ರು ಎಲ್ಲರೂ. ಏನು ಫಂಕ್ಷನ್ ಇಲ್ಲ ಏನಿಲ್ಲ, ಮನೆಗೆ ಅಂತೇಳಿ ತೊಗೊಂಡು ಬಂದಿರೋದು. ಸ್ವಲ್ಪ ನಮಗೆ ಇಲ್ಲಿರೋದಕ್ಕಿಂತ ಡಿಮಾರ್ಟ್ನಲ್ಲಿ ಸ್ವಲ್ಪ ಕಡಿಮೆ ಬೀಳೋದ್ರಿಂದ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿರ್ತೀವಿ. ಒಂದು 3 ಮಂತ್ಸಿಗೆ ಆಗಬೇಕು ನಮಗೆ ತೊಗೊಂಡು ಬಂದ್ರೂ, ಅಷ್ಟೊಂದು ತೊಗೊಂಡು ಬಂದಿರ್ತೀನಿ. ಅಂದರೆ ಕೆಡದೇ ಇರೋದನ್ನು ಜಾಸ್ತಿ ತೊಗೊಂಡು ಬಂದಿರ್ತೀನಿ. ಸೊ ಕೆಡೋವಂಥ ವಸ್ತುಗಳ ಏನ ಇತ್ತು ಅಂತಂದರೆ ಅದು ಸ್ವಲ್ಪ ಸ್ವಲ್ಪ 1 ಮಂತಿಗೆ ಆಗೋಷ್ಟು ಮಾತ್ರ ತೊಗೊಂಡು ಬಂದಿರ್ತೀನಿ. ಸೊ ಇದರಲ್ಲಿ ಇನ್ನೂ ಕೆಲವೊಂದಿಷ್ಟು ಐಟಮ್ಸ್ ಇಲ್ಲ ನಮ್ಮದು. ಆಮೇಲೆ ಅಮ್ಮಂದು ಹೇರ್ ಆಯಿಲು, ಆಮೇಲೆ ಕೆಲವೊಂದು ಫೇಸ್ ಕ್ರೀಮ್ಗಳು, ಮತ್ತು ಮನೆಗೆ ಸಂಬಂಧಪಟ್ಟಿದ್ದು ಕ್ಲೀನಿಂಗ್ ಆಯಿಲ್ಗಳು ಯಾವುದೂ ಇಲ್ಲ. ಸೊ ಇದಿಷ್ಟು ಬಿಟ್ಟರೆ ಇಷ್ಟ ಆಯಿತು. ಇನ್ನು ಅದಿಷ್ಟು ತೊಗೊಂಡಿದ್ವಿ ಅಂದರೆ 10,000 ಮೇಲೆ ಆಗ್ತಿತ್ತು. ಸೊ ನಮಗೆ ಇಷ್ಟು ಸದ್ಯಕ್ಕೆ ಇಷ್ಟು ಸಾಕು. ಮತ್ತು ನೆಕ್ಸ್ಟ್ ಯಾವಾಗಾದರೂ ಹೋದ್ವಿ ಅಂತಂದರೆ ಮನೆಗೆ ಏನು ಹ್ಯಾಂಡ್ ವಾಶು, ಆಮೇಲೆ ಕೆಲವೊಂದು ಸರ್ಫೆಕ್ಸು, ಇನ್ನೂ ವೆರೈಟಿ ವೆರೈಟಿ ಕ್ಲೀನಿಂಗ್ ಸಂಬಂಧಪಟ್ಟಿರುವಂಥದ್ದು ಕೆಲವೊಂದು ಆಯಿಲ್ಗಳು ಬರುತ್ತಲ್ವ, ಅದನ್ನು ತೊಗೊಂಡು ಬಂದ್ರಾಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಹ್ಯಾಂಡ್ ವಾಶ್ ಕೂಡ ತೊಗೊಂಡು ಬಂದಿದ್ದಿಲ್ಲ, ಅದನ್ನು ಕೂಡ ತೊಗೊಂಡು ಬರಬೇಕು. ಸೊ ಇಷ್ಟು ಐಟಮ್ಸು ನಮ್ಮದು ಕಿಚನ್ದು ಐಟಮ್ಸ್ ಇದೆ. ಇದರಲ್ಲಿ ಬೇರೆ ಐಟಮ್ಸ್ ಮತ್ತೇನೂ ಇಲ್ಲ. ಸೊ ಗಾಯ್ಸ್, ಕಂಪ್ಲೀಟ್ ರೇಷನ್ ನೋಡಿ ಎಷ್ಟಾಗ್ಬಿಟ್ಟಿದೆ ಅಂತಂದರೆ ತುಂಬ ನನಗೆ ಶಾಕ್ ಆಗ್ತಾಯಿದೆ, ಇಷ್ಟೊಂದು ರೇಷನ್ ತೊಗೊಂಡು ಬಂದಿದ್ದೀನ ಅಂತ ಹೇಳ್ಬಿಟ್ಟು. ಮನೆಗೆ ಅಲ್ಲಿ ತೊಗೊಳ್ಬೇಕಾದ್ರೆ ನಾವು ನೋಡೋದೇ ಇಲ್ಲ, ಸುಮ್ಮನೆ ಹಾಕ್ಕೊಂಡ್ಬಿಡ್ತೀವಿ ಯಾವ್ದು ಬೇಕು ಅದನ್ನು ಪಟ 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 ಅಂತ ಹೇಳ್ಬಿಟ್ಟು. ಸೊ ಹಾಕ್ಕೊಂಡಿದ್ದೀನಿ. ಇಷ್ಟು ರೇಷನ್ ಇದೆ ನೋಡಿ. ಇದಿಷ್ಟು ತೊಗೊಂಡು ಬರೋದು ಮುಖ್ಯ ಅಲ್ಲ, ಮನೆಗೆ ಜೋಡಿಸ್ಬೇಕಲ್ಲ, ಅದು ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ, ಎಲ್ಲಿಡಬೇಕು ಹೇಗಿಡಬೇಕು ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಬೇಗ ಬೇಗ ಪಟ ಪಟ ಅಂತ ಹೇಳ್ಬಿಟ್ಟು ಇಷ್ಟು ರೇಷನ್ ಮನೆಗೆ ಜೋಡಿಸಿ ಅದಾದಮೇಲೆ ಸೊ ಮನೆ ಕಂಪ್ಲೀಟಾಗಿ ಮತ್ತೆ ಒಂದು ಸರಿ ನೀಟಾಗಿ ಕಸ ಅದೆಲ್ಲ ಹುಡುಕ್ಕೊಂಡು ಸೊ ನೀಟಾಗಿ ಜೋಡಿಸ್ಬೇಕು. ನೋಡೋಣ ಬನ್ನಿ ಹೇಗಾಗುತ್ತೋ ಹಾಗೂ ಪಟ ಪಟ ಅಂತ ಹೇಳ್ಬಿಟ್ಟು ಜೋಡಿಸೋಣ. ಸೊ ನಮ್ಮ ಮಗಳು ಇವರಿಬ್ಬರು ಹೆಲ್ಪ್ ಮಾಡ್ತಾರೆ. ಸೊ ಗೈಸ್, ಕಂಪ್ಲೀಟಾಗಿ ಇಷ್ಟು ರೇಷನ್ ಮನೆಗೆ ತೊಗೊಂಡು ಬಂದ್ವಿ. ಇದರ ಕಂಪ್ಲೀಟ್ ಡೀಟೇಲ್ಸ್ ಆ್ಯಂಡ್ ಎಷ್ಟು ಪೇ ಮಾಡಿದ್ದೀವಿ ಅನ್ನೋದನ್ನು ಈ ಲಿಸ್ಟಲ್ಲಿದೆ ನೋಡಿ. ಸೊ
8,523 rupees ಆಯಿತು.
ಟೋಟಲ್ ಬಿಲ್ ಬಂದುಬಿಟ್ಟು. ಸೊ ಇಷ್ಟು ನಮ್ಮ ರೇಷನ್ 2 ಮಂತ್ಸಿಗೆ ಇಷ್ಟು, ಮತ್ತು ಮಂತ್ ಮಂತ್ ತೊಗೊಂಡ್ರೆ ಒಂದು 6, 7 ಎಷ್ಟಾಗುತ್ತೋ ಗೊತ್ತಿಲ್ಲ, ಬಟ್ ಹೋದಾಗ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಎಷ್ಟು ಐಟಮ್ಸ್ ನಾವೀಗ ಕಿಚನಲ್ಲಿ ಜೋಡಿಸ್ಬೇಕು. ಸೊ ಅಮ್ಮನೂ ಹೆಲ್ಪ್ ಮಾಡ್ತಾನೆ, ಅಪ್ಪು ಕೂಡ ಹೆಲ್ಪ್ ಮಾಡ್ತಾನೆ, ಹಾಗಾಗಿ ಸ್ವಲ್ಪ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಇದಿಷ್ಟು ಐಟಮ್ಸ್ ನಾವೀಗ ಕಿಚನಲ್ಲಿ ಜೋಡಿಸ್ಕೋಬೇಕು. ಸೊ ಗಾಯ್ಸ್, ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಬ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಬಾ. ಬಾಯ್.